Horatada amrutha ಈ ವಾರದ ಸಂಚಿಕೆ. ರಸಗೊಬ್ಬರಕ್ಕಾಗಿ ನಿಲ್ಲದ ಪರದಾಟ, ರೈತರ ಬವಣೆಗೆ ಯಾರು ಹೊಣೆ? ಮುತ್ತಪ್ಪ ರೈ ಜಾಡು ಹಿಡಿಯಲು ಕೆಂಪಯ್ಯನ ಹರಸಾಹಸ. ಮೈಸೂರಿನಲ್ಲಿ ಡ್ರಗ್ಸ್ ಫ್ಯಾಕ್ಟರಿ. ಕಡೆಗೂ ಪುಟ್ಟನ ಎತ್ತಂಗಡಿ, ಅಮೃತದ ಹೋರಾಟಕ್ಕೆ ಸಿಕ್ಕ ಜಯ. ಬದಲಾದ ಮಾಲ್ಡೀವ್ಸ್, ಮೋದಿಯನ್ನು ಆಹ್ವಾನಿಸಿದ್ದು ಯಾಕೆ? ಸಣ್ಣ ವ್ಯಾಪಾರಿಗಳಿಗೆ ಜಿಎಸ್ಟಿ ಮನ್ನಾ ಭಾಗ್ಯ. ಭಾರತದ ತಲಾ ಆದಾಯದಲ್ಲಿ ಕರ್ನಾಟಕವೇ ಟಾಪ್, ತಲಾ ಆದಾಯಕ್ಕೆ ಗ್ಯಾರಂಟಿ ಕೊಡುಗೆ. ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆಯಲ್ಲಿ ಶಾಕಿಂಗ್ ಸುದ್ದಿ ಬಯಲು. ಮಹದಾಯಿ ಜನನಾಯಕರೇ ವಿಲನ್ಗಳು. ಸುಳ್ಳು ಸುದ್ದಿ ನಿಯಂತ್ರಣ ವಿಧೇಯಕ, ರಾಜಕೀಯಕ್ಕೆ ಬೇಕು ಬ್ರೇಕ್. ಅಕ್ರಮ ಸಂಬಂಧ ಟಾಪ್ 20 ನಗರಗಳ ಪಟ್ಟಿ ರಿಲೀಸ್, ಬೆಂಗಳೂರಿಗೆ ಎಷ್ಟನೇ ಸ್ಥಾನ? ಯಕ್ಷಗಾನದ ಮೇರು ಶಿಖರ ಪಾತಾಳ ವೆಂಕಟರಮಣ ಭಟ್. 1.5 ವರ್ಷದಲ್ಲಿ ರಾಜ್ಯದ 981 ರೈತರ ಆತ್ಮಹತ್ಯೆ. ಎಸಿಪಿ ಶ್ರೀಕಾಂತ್ ನಿದ್ರೆಯಲ್ಲಿದ್ದಾರೆಯೇ? ಮಂಗಳೂರು ಪೊಲೀಸ್ ಕಮಿಷನರ್ ಅವರ ಗಮನಕ್ಕೆ. ಹೆದರಿಕೆ ಹುಟ್ಟಿಸುವ ಕತೆಗಳ ಗುಚ್ಛ. ಪ್ರೀತಿ ಹೃದಯಗಳಿಗೆ ಹಬ್ಬದ ಸಂಭ್ರಮ. ಶ್ರಾವಣದ ಉಪವಾಸ ಮಾಡಿ ಬಳಿಕ ಕುರಿಮರಿ ಬೇಯಿಸಿ ತಿಂದ ನಟಿ ತಾರಾ ಶರಣ್ ಜೊತೆ ಕಿರುತೆರೆಗೆ ಬಂದ ನಟಿ ಅಮೂಲ್ಯ. ರಾಜ್ ಬಿ ಶೆಟ್ಟಿಗೆ ಪ್ರೀತಿಯ ಸಂದೇಶ ಕೊಟ್ಟ ರಿಷಬ್. ಹೋರಾಟದ ಅಮೃತ ಈ ವಾರದ ಸಂಚಿಕೆ ಮಾರುಕಟ್ಟೆಗಳಲ್ಲಿ ಲಭ್ಯ, ಬೆಲೆ ಕೇವಲ 10 ರೂಪಾಯಿ. ಈಗಲೇ ಕೊಂಡು ಓದಿ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.